ಮೇಡಮ್, ನಿಮ್ಮ ಶಾಪ್ ನೇಮ್ ಹೇಳಿ madam.
Sir, Sai Balaji mix and match, Kengeri Upanagar sir.
Kengeri ಉಪನಗರದಲ್ಲಿ ಎಕ್ಸಾಕ್ಟ್ ಎಲ್ಲಿ ಲೊಕೇಟ್ ಆಗಿದೆ madam?
Sir, Hatkewada and Iyengar bakery opposite ಅನ್ನೇ ನಮ್ಮ ಶಾಪ್ ಲೊಕೇಟ್ ಆಗಿರೋದು. ಏನೇ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಕಾಲ್ ಮಾಡಿ, ನಾವು ಗೈಡ್ ಮಾಡ್ತೀವಿ ನಿಮ್ಗೆ ಅಡ್ರೆಸ್ ಎಲ್ಲಾನು. ಲೈಕ್ ಬೇಸಿಕ್ ಕುರ್ತಿನ ಹಿಡಿದು ಬೋಟಿಕ್ ಕಲೆಕ್ಷನ್ಸ್ ವರ್ಗೂ ಎಲ್ಲ ತರದ್ದು ಆಫರ್ ಅಲ್ಲಿ ಇದೆ.
ಹ್ಮ್
ಸೊ ಇವಾಗ ನಾನ್ ತೋರ್ಸ್ತಾ ಇದೀನಿ ನೋಡಿ, ಮೊದ್ಲಿಗೆ ಶಾರ್ಟ್ ಕುರ್ತಿ ಬರತ್ತೆ ಇದು. ಇದಕ್ಕೆ ವಿತ್ ಎಂಬ್ರಾಯ್ಡ್ರಿನೂ ಬರತ್ತೆ ಅಂಡ್ ಪ್ಲೈನ್ ಕೂಡ ಬರತ್ತೆ. ಕಾಲೇಜ್ ಪರ್ಪಸ್ ಅಂತೂ ತುಂಬಾ ಚೆನ್ನಾಗಿರತ್ತೆ. ಈ ಕುರ್ತೀಸ್ ಅಲ್ಲಿ ನಿಮ್ಗೆ ಟ್ವೆಂಟಿ ಪ್ಲಸ್ ವೆರೈಟೀಸ್ ಸಿಗತ್ತೆ. ಸ್ವಲ್ಪ ಮಾತ್ರ ಕಲೆಕ್ಷನ್ಸ್ ಇಲ್ಲಿ ತೋರಿಸ್ತಾ ಇದೀನಿ ನಾನು. ಇದಕ್ಕೆ ನೀವು jeans ಪ್ಯಾಂಟ್ಸ್ ಮೇಲೆ ಆಗಿರ್ಲಿ, ಪ್ಲಾಜೋ ಪ್ಯಾಂಟ್ಸ್ ಮೇಲೆ, ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ಮೇಲೆ ತುಂಬಾ ಲುಕ್ ವೈಸ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಮೇನ್ಲಿ ಇದ್ರ ಸೈಜಸ್ ಬಂದು ಎಸ್ ಇಂದ ತ್ರಿಬಲ್ ಎಕ್ಸೆಲ್ ವರ್ಗುನು ಸಿಗತ್ತೆ. ನಮ್ಮ ಹತ್ರ ಸೈಜಸ್ ಮಾತ್ರ ತುಂಬಾ ಸ್ಟ್ಯಾಂಡರ್ಡ್ ಆಗಿರತ್ತೆ. ಪ್ಯೂರ್ ರೇಯಾನ್ ಕ್ಲಾತ್ ಅಲ್ಲಿ ಬರತ್ತೆ.
ಹ್ಮ್ ಹ್ಮ್
ಅಂಡ್ then hours ಅದು ಏನ್ ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೋ ಅದೇ ಸೈಜ್ ಅಲ್ಲಿ ಬರುತ್ತೆ. ಎಸ್ ಇಂದ ತ್ರಿಬಲ್ ಎಕ್ಸೆಲ್ ವರ್ಗುನು ತುಂಬಾ ಚೆನ್ನಾಗಿರತ್ತೆ. ಆಫೀಸ್ ವರ್ಗು ತುಂಬಾ ಚೆನ್ನಾಗಿರತ್ತೆ. ಇದು ಪ್ರೈಸ್ ಬಂದ್ಬಿಟ್ಟು ನೈನ್ ನೈನ್ಟಿ ನೈನ್ಗೆ ಫೈವ್ ಕುರ್ತೀಸ್ ಬರುತ್ತೆ. ಕಾಂಬೋಸೇ ತಗೊಳ್ಳೋದಂತ ಏನಿಲ್ಲ, ಸಿಂಗಲ್ ಪೀಸ್ ಬೇಕಂದ್ರೂ ನೀವು ಆರಾಮಾಗಿ ತಗೊಳ್ಬೋದು. Just two hundred rupees. Single ಕೂಡ ಅದೇ ಪ್ರೈಸಿಗೆ ಕೊಡ್ತೀವಿ. ಇವಾಗ ನೋಡ್ತಾ ಇರೋದು long kurtis, forty two length ಬರತ್ತೆ.
okay ಹ್ಮ್ ಹ್ಮ್
ಇದ್ರಲ್ಲಿ ನಿಮ್ಗೆ ಕಲರ್ ಚಾರ್ಟ್ ಕೂಡ ಅಷ್ಟೇ, ಆಫೀಸ್ ವೇರ್ಗೆ, ಕಾಲೇಜ್ ವೇರ್ಗೆ, ರೆಗ್ಯುಲರ್ ವೇರ್ಗೆ ಎಲ್ಲ ತುಂಬಾ ಚೆನ್ನಾಗಿರತ್ತೆ. ನೋಡಿ ಕಲರ್ಸ್ ಚಾರ್ಟ್ ನೋಡಿ, ಅಬ್ಸರ್ವ್ ಮಾಡಿ. ಇದ್ರಲ್ಲಿ ಒಂದಕ್ಕಿಂತ ಒಂದ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಲೈಟ್ ಕಲರ್ಸ್, ಡಾರ್ಕ್ ಕಲರ್ಸ್ ಎರಡು ಸಿಗತ್ತೆ.
ಹ್ಮ್ ಹ್ಮ್
ಇದ್ ಮಟೀರಿಯಲ್ ಬಂದು ನಿಮ್ಗೆ ಇದ್ರಲ್ಲಿ ರಯಾನ್ ಕೂಡ ಸಿಗತ್ತೆ ಅಂಡ್ then cotton ಕೂಡ ಸಿಗತ್ತೆ.
hmm ಓಕೆ,
ನೋಡಿ, ಇದ್ರಲ್ಲಿ ಯಾವ್ದಾದ್ರು ತಗೊಳ್ಳಿ, ತೌಸಂಡ್ಗೆ ಫೋರ್.
ಇದು ಬಕೆಟ್ ಎಂಬ್ರಾಯ್ಡರಿ. ಹ್ಮ್
ನೋಡಿ, ಬಕೆಟ್ ಎಂಬ್ರಾಯ್ಡ್ರಿ ಆದ್ರೂ ತಗೊಳ್ಳಿ ಇದ್ರಲ್ಲಿ, ಇಲ್ಲ ಸ್ಮಾಲ್ ಎಂಬ್ರಾಯ್ಡ್ರಿ ಆದ್ರೂ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ನಿಮ್ಗೆ ತೌಸಂಡ್ಗೆ ಫೋರ್ ಕುರ್ತೀಸ್ ಬರುತ್ತೆ. ಇವನ್ ತೌಸಂಡ್ ಫೋರ್ ಅಂತಾನೆ ಅಲ್ಲ, ಸಿಂಗಲ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ಓಕೆ Okay
Rayon and cotton material ತುಂಬಾ ಚೆನ್ನಾಗಿರತ್ತೆ.
ಹ್ಮ್ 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 ಹ್ಮ್
ಅಬ್ಸರ್ವ್ ಮಾಡಿ, ಪ್ಯೂರ್ ಖಾದಿ ಕಾಟನ್ ಬರುತ್ತೆ, ವಿ ನೆಕ್ ಪ್ಯಾಟರ್ನ್ ಬರುತ್ತೆ, ತುಂಬಾ ಚೆನ್ನಾಗಿರತ್ತೆ.
ಸೊ ಹ್ಮ್ ಹ್ಮ್
ಪ್ರಿಂಟ್ಸ್ನು ಅಷ್ಟೇ ಹೋಗಲ್ಲ, ಪ್ರಿಂಟ್ಸ್ ಎಲ್ಲ ಗ್ಯಾರಂಟೆಡ್ ಪ್ರಿಂಟ್ಸ್ ಇರತ್ತೆ. ನೋಡಿ ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್
ಇದು ನೋಡಿ ಚೈನೀಸ್ ಕಾಲರ್ ಅಲ್ಲಿ ಕೂಡ ಸಿಗತ್ತೆ. And then even round neck embroidery ಕೂಡ ಸಿಗತ್ತೆ ಇದರಲ್ಲಿ.
okay ಯಾವ್ದು
ಸೊ ಯಾವುದೇ ಬೈ ಮಾಡಿದ್ರು ತೌಸಂಡ್ಗೆ ಫೋರ್, ಇವನ್ ಸಿಂಗಲ್ ಕೂಡ ತೌಸಂಡ್ ಟೂ ಫಿಫ್ಟಿ. ಇವಾಗ ಸೈಡ್ ಕಟ್ಸ್ ಅಲ್ಲಿ ಪ್ರತಿ ಟೈಮ್ ಯಾವಾಗಾದ್ರೂ ಬನ್ನಿ, ನಿಮ್ಗೆ fifty plus variety collection any time available ಇರುತ್ತೆ. ಸೈಜಸ್ ಎಸ್ ಇಂದ ತ್ರೀ ಎಕ್ಸ್ ಎಲ್ ವರ್ಗೂ ಸಿಗತ್ತೆ.
ಹೇಳಿ
ವಿಡಿಯೋ ಲೆಂತ್ ಆಗತ್ತೆ ಅಂತ ಸ್ವಲ್ಪ ಕಲೆಕ್ಷನ್ಸ್ ಮಾತ್ರ ತೋರಿಸ್ತಾ ಇದೀವಿ. ಇವಾಗ ನೆಕ್ಸ್ಟ್ ವೆರೈಟಿ ಬಂದ್ಬಿಟ್ಟು ನಿಮ್ಗೆ ಸ್ಟ್ರೈಟ್ ಕಟ್ ಪ್ಯಾಂಟ್ಸ್ ತುಂಬಾ ಡಿಮ್ಯಾಂಡ್ ಅಲ್ಲಿ ಇದೆ ಇವಾಗ.
ಸರಿ.
ಇದು ಲೀವರ್ ಸರ್ಟಿಫೈಡ್ ಫ್ಯಾಬ್ರಿಕ್ ಆಗಿರತ್ತೆ. ಇದ್ರಲ್ಲಿ ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ, ಪ್ರೀಮಿಯಂ ಕ್ವಾಲಿಟಿ ಬರತ್ತೆ.
ಹ್ಮ್ ಹ್ಮ್
ಇದ್ರಲ್ಲಿ ಸೈಜಸ್ ಬಂದ್ಬಿಟ್ಟು ಎಲ್ಲಿಂದ ಡಬ ಫೋರ್ ಎಕ್ಸ್ ಎಲ್ ವರ್ಗುನು ಕಲೆಕ್ಷನ್ ಸಿಗತ್ತೆ.
ಹ್ಮ್ ಹ್ಮ್
ನೋಡಿ, ಒಂದ್ರಕ್ಕಿಂತ ಒಂದು ಎಲ್ಲಾ ತರ ಕಲರ್ಸು ಸಿಗತ್ತೆ. ಮೋರೋವರ್ ಟ್ವೆಂಟಿ ಪ್ಲಸ್ ಕಲರ್ಸ್ ಸಿಗತ್ತೆ ಇದ್ರಲ್ಲಿ ಆಪ್ಷನ್ಸ್ ನಿಮ್ಗೆ.
ಓಕೆ So price madam?
So price ಬಂದು ತೌಸಂಡ್ಗೆ ಫೋರ್, thousand four ಅಂತಾನೆ ಅಲ್ಲ, ಸಿಂಗಲ್ ಪೀಸ್ ಪೀಸ್ ಕೂಡ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು.
Okay
ಟೂ ಫಿಫ್ಟಿ ಪರ್ ಪೀಸ್ ಇರತ್ತೆ. ನೋಡಿ, ನೆಕ್ಸ್ಟ್ ವೆರೈಟಿ ಬಂದ್ಬಿಟ್ಟು two piece set.
okay
Colour chart observe ಮಾಡಿ. ಇದ್ರಲ್ಲಿ ವಿ ನೆಕ್ ಕೂಡ ಸಿಗತ್ತೆ ಅಂಡ್ then round neck ಕೂಡ ಸಿಗತ್ತೆ.
ಹ್ಞೂ ಫ್ಯಾಬ್ರಿಕ್.
ವ್ಯಾಟಿಕನ್ ಫ್ಯಾಬ್ರಿಕ್ ಆಗಿರತ್ತೆ ಇದು.
ಹ್ಞೂ ಹ್ಞೂ
ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ರೌಂಡ್ ನೆಕ್ ಸಿಗತ್ತೆ ಇದ್ರಲ್ಲಿ, ವಿ ನೆಕ್ ಸಿಗತ್ತೆ, ಎಲ್ಲಾ ತರ ವೆರೈಟಿ ಕೂಡ ಸಿಗತ್ತೆ.
ಹ್ಞೂ ಓಕೆ ಓಕೆ
ನೋಡಿ, ತುಂಬಾ ಚೆನ್ನಾಗಿದೆ. ರೆಗ್ಯುಲರ್ ವೇರ್ ಮಾಡಕ್ಕೆ ತುಂಬಾ ಚೆನ್ನಾಗಿರತ್ತೆ. ಇದ್ರಲ್ಲಿ ಸೈಜಸ್ ಬಂದ್ಬಿಟ್ಟು ಎಂ ಇಂದ ಡಬಲ್ ಎಕ್ಸ್ ಎಲ್ ವರ್ಗೂ ಕಲೆಕ್ಷನ್ಸ್ ಅವೈಲಬಲ್. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಲೆಂತ್ ಎಲ್ಲ ಹೇಗಿದೆ ಅಂತ ಅಬ್ಸರ್ವ್ ಮಾಡಿ.
ಹ್ಞೂ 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 ಓಕೆ
ನೋಡಿ, ಫೋರ್ಟಿ ಟೂ ಇಂಚಸ್ ಬರತ್ತೆ ಇದು.
ಹ್ಞೂ ಹ್ಞೂ
ಪ್ಯಾಂಟ್ ಕೂಡ ಅಬ್ಸರ್ವ್ ಮಾಡಿ, ವಿತ್ ಪಾಕೆಟ್ ಸಿಗತ್ತೆ ಇದ್ರಲ್ಲಿ ನಿಮ್ಗೆ.
ಹ್ಞೂ ಹ್ಞೂ ಓಕೆ
ಪಾಕೆಟ್ ಕೂಡ ಅಷ್ಟೇ ತುಂಬಾ ಲೆಂತಿ ಆಗಿರತ್ತೆ.
ಸ್ಟ್ಯಾಂಡರ್ಡ್ ಆಗಿರುತ್ತೆ.
ಸೈಜಸ್ ಎಲ್ಲ standard sizes M to double X L ವರ್ಗೂ ಸಿಗತ್ತೆ.
ಹ್ಞೂ ಹ್ಞೂ
ಅಂಡ್ then ಇನ್ನೊಂದು ವಿ ನೆಕ್ ಕೂಡ ಅಬ್ಸರ್ವ್ ಓಪನ್ ಮಾಡ್ತೀನಿ ನೋಡಿ.
ಹ್ಞೂ
ಫ್ಯಾಬ್ರಿಕ್ ವ್ಯಾಟಿಕನ್ ಫ್ಯಾಬ್ರಿಕ್ ಆಗಿರತ್ತೆ ಇದು.
ಹ್ಞೂ ಹ್ಞೂ
ಇದು ಪ್ರೈಸ್ ರೇಂಜ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ಗೆ ಟೂ ಪೇರ್ ಸೆಟ್ ಬರತ್ತೆ.
ಹ್ಞೂ
ಎರಡೇ ಅಂತಲ್ಲ, ಸಿಂಗಲ್ ಆಗಿ ತಗೊಳ್ಬೋದು ಆರಾಮಾಗಿ. ಸಿಕ್ಸ್ ಹಂಡ್ರೆಡ್ ರುಪಿ ಬೀಳತ್ತೆ.
ಸಿಂಗಲ್ ತೊಗೊಂಡ್ರೆ ಸಿಕ್ಸ್ ಹಂಡ್ರೆಡಾ?
ಸಿಕ್ಸ್ ಹಾ ಸಿಕ್ಸ್ ಹಂಡ್ರೆಡ್.
ಓಕೆ
ಪ್ಯಾಂಟ್ ನೋಡಿ, ಸ್ಟ್ರೈಟ್ ಕಟ್ ಪ್ಯಾಂಟ್ ಬಂದಿರತ್ತ. ಇವಾಗ ನೆಕ್ಸ್ಟ್ ವೆರೈಟಿ ಬಂದ್ಬಿಟ್ಟು ರೇಯಾನ್ ಟೂ ಪೀಸ್ ಸೆಟ್ ಬರತ್ತೆ.
ಓಕೆ ಹ್ಞೂ
ಇದು ಅಷ್ಟೇನೆ ಟಾಪ್ ಬಾಟಮ್ ಇರತ್ತ.
ಹ್ಞೂ ಹ್ಞೂ
ಟಾಪ್ ನೋಡಿ, ಲೆಂತ್ ಫಾರ್ಟಿ ಫೋರ್ ಇಂಚಸ್ ಬರತ್ತೆ.
ಓಕೆ
ಅಂಡ್ then pant ಬಂದು ನಿಮ್ಗೆ ಸ್ಟ್ರೈಟ್ ಕಟ್ ಪ್ಯಾಂಟ್ ಬರತ್ತೆ.
okay
ಇದರಲ್ಲೂ ಅಷ್ಟೇ twenty plus varieties any time stock ಅಲ್ಲಿ ಇರತ್ತೆ.
ಓಕೆ
ಇದು ಪ್ರೈಸ್ ರೇಂಜ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ಗೆ ಎರಡು, single piece six hundred rupee ಬೀಳತ್ತೆ.
okay ಓಕೆ
ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ, ಒಂದ್ರಕ್ಕಿಂತ ಒಂದು ತುಂಬಾ ಚೆನ್ನಾಗಿರತ್ತೆ. ಮಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿರತ್ತೆ.
ಹ್ಞೂ ಹ್ಞೂ ಓಕೆ
ನಾನು ಸ್ವಲ್ಪ ಕಲೆಕ್ಷನ್ಸ್ ಮಾತ್ರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಹ್ಞೂ
ಸೊ ಶಾಪ್ ವಿಸಿಟ್ ಮಾಡಿ. ಇವಾಗ ನೋಡಿ, ರೇಯಾನ್ ಕಾಟ್ ಸೆಟ್ ಒಂದು ಹೊಸ ಕಲೆಕ್ಷನ್ಸ್ ಆಕ್ಚುಲಿ ತುಂಬಾ ಡಿಫ್ರೆಂಟ್ ಆಗಿದೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ, ರೌಂಡ್ ನೆಕ್ ಬರತ್ತೆ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಟೆಕ್ಸ್ಚರ್ ಅಬ್ಸರ್ವ್ ಮಾಡಿ ಇದ್ರದ್ದು.
ಹ್ಞೂ
ಹಿಂದೆ ನಿಮ್ಗೆ ಬಟನ್ ಬರತ್ತೆ.
ಓಕೆ
ಬಟನ್ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿಲಿ ಇರತ್ತೆ.
ಹ್ಞೂ ಹ್ಞೂ
ಅಂಡ್ then ಇದಕ್ಕೆ ಸ್ಲೀವ್ಸ್ ಬಂದು ತ್ರೀ ಬೈ ಫೋರ್ತ್ ಆರ್ಮ್ಸ್ ಕೊಟ್ಟಿರ್ತೀವಿ, ತರ ಅಟ್ಯಾಚ್ಡ್ ಇರತ್ತೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಅಬ್ಸರ್ವ್ ಮಾಡಿ, ಸೈಡ್ ಕಟ್ ಆಗಿರತ್ತೆ top. And then bottom observe ಮಾಡಿ ಇದ್ರದ್ದು straight cut pant with pocket ಬರತ್ತೆ ಇದು.
ಹ್ಞೂ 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 okay ಹ್ಞೂ ಹ್ಞೂ
ಇದ್ರಲ್ಲಿ ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಒಂದ್ರಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಾನ್ ಹೇಳ್ತಾ ಇರೋದು ಒಂದೇನೆ, ದಯವಿಟ್ಟು ಒಂದ್ಸತಿ ಶಾಪ್ ಅಬ್ಸರ್ವ್ ಶಾಪ್ಗೆ ವಿಸಿಟ್ ಮಾಡಿ.
ಹ್ಞೂ ಹ್ಞೂ
ಇಷ್ಟ ಆಯ್ತು ಅಂದ್ರೆ ತಗೊಳ್ಳಿ, ಅದೊಂದು ಮಾತ್ರ ಒಂದ್ ಗ್ಯಾರಂಟಿ ಕೊಡ್ತೀವಿ.
ಓಕೆ ಓಕೆ
ಲೈಕ್ ಆಫರ್ ಕೊಟ್ವಿ ಅಂತ ಹೇಳಿದ್ರು ನಾವು ಪ್ರೀಮಿಯಂ ಕ್ವಾಲಿಟಿ ಕೊಡ್ತಾ ಇರೋದು.
ಓಕೆ
ತುಂಬಾ ಚೆನ್ನಾಗಿದೆ ಬಟ್ಟೆ.
ಹ್ಞೂ ಹ್ಞೂ ನೋಡ್ಬೋದು ಇದೆಲ್ಲ ಹೊಸ್
ಕ್ವಾಲಿಟಿಲಿ ಮಾತ್ರ ನಮ್ ಕಾಂಪ್ರಮೈಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒನ್ ಟೈಮ್ ವಿಸಿಟ್ ಮಾಡಿದವ್ರು ರೆಗ್ಯುಲರ್ ಕಸ್ಟಮರ್ ಆಗ್ಬಿಡ್ತಾರ.
ಓಕೆ ಸೊ ನೆಕ್ ನೋಡಿ, ಈ ಥರ ನೆಕ್ ಎಲ್ಲೂ ಕಾರ್ಡ್ ಸೆಟ್.
ನೋಡಿ ಕಲರ್ಸ್ ನೋಡಿ, ನೆಕ್ ನೋಡಿ, ಈ ತರ ಕಾಟ್ ಸೆಟ್ ನೆಕ್ ನಿಮ್ಗೆ ಎಲ್ಲೂ ಸಿಗೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ.
ಓಕೆ ಹ್ಞೂ
ನೋಡಿ, ಇದೆಲ್ಲ ಇದ್ರ ಕಲರ್ಸ್.
ಓಕೆ
ಪ್ರಿಂಟ್ ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ಸ್ ಅಲ್ಲಿ ಇದೆ ಇದೆಲ್ಲಾನು.
Okay, price ma'am?
Price ಇದೂನು ಅಷ್ಟೇ ತೌಸಂಡ್ ಟೂ ಹಂಡ್ರೆಡ್ಗೆ ಎರಡ್ ಪೇರ್, ಸಿಂಗಲ್ ಅಂದ್ರೆ six hundred rupee.
ಹಾಂ. So sizes?
Premium quality. Sizes ಇದರಲ್ಲಿ ಎಸ್ ಇಂದ ತ್ರಿಬಲ್ ಎಕ್ಸ್ ಎಲ್ ವರ್ಗೂ ಸಿಗುತ್ತೆ. ನೆಕ್ಸ್ಟ್ ವೆರೈಟಿ ಬಂದ್ಬಿಟ್ಟು Chinese collar rayon co-ord set.
ಹಾಂ, Okay.
Observe ಮಾಡಿ, ಇದು ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಆಗಿರತ್ತ.
ಹ್ಞೂ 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 ಓಕೆ. ಸೊ ಹಾಂ ಹಾಂ ಟ್ಯಾಗ್ ಬರುತ್ತೆ.
ಫೋರ್ಟಿ ಫೋರ್ length ಬರತ್ತ, ಸೈಡ್ ಕಟ್ ಬರತ್ತ ಅಂಡ್ then ಮುಂದೆ ಕಟ್ ಇರತ್ತೆ ನಿಮ್ಗೆ, ಎ ಲೈನ್ ಕುರ್ತಾ ಟೈಪ್ ಇರತ್ತ.
ಹ್ಞೂ ಓಕೆ
ಅಂಡ್ then back ನಿಮ್ಗೆ ಟೈಅಪ್ಸ್ ಕೂಡ ಬಂದಿರತ್ತ.
ಓಕೆ.
ನೋಡಿ, ಕಾಲರ್ ನಿಮ್ಗೆ ಚೈನೀಸ್ ಕಾಲರ್ ಅಲ್ಲಿ ಇರತ್ತ.
ಹ್ಞೂ ಹ್ಞೂ ಓಕೆ.
ಪ್ಯಾಂಟ್ ನೋಡಿ, ಇದ್ರದ್ದು ಪ್ಯಾಂಟ್ ಬಂದ್ ನಿಮ್ಗೆ ಪ್ಲಾಜೋ ಸ್ಟೈಲ್ ಅಲ್ಲಿ ಇರತ್ತೆ.
ಹ್ಞೂ ಹ್ಞೂ ಓಕೆ.
ಇವನ್ ನಿಮ್ಗೆ ಇದಕ್ಕೆ ಪಾಕೆಟ್ ಕೂಡ ಬಂದಿರತ್ತ.
ಹ್ಞೂ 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 ಓಕೆ.
ಕಲರ್ ನೋಡಿ.
ಹ್ಞೂ
ಅಂಡ್ then ಇದ್ರದ್ದು ಪ್ರೈಸ್ ರೇಂಜ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪಿ.
ಹಾಂ, ಓಕೆ
ಹಿಂದೆ ಟೈಅಪ್ಸ್ ಬರುತ್ತೆ. ಇದ್ರಲ್ಲೂ ಅಷ್ಟೇ ಸೈಜಸ್ ನಿಮ್ಗೆ ಎಂ ಎಂ ಇಂದ ತ್ರಿಬಲ್ ಎಕ್ಸೆಲ್ ವರ್ಗೂ ಕಲೆಕ್ಷನ್ಸ್ ಇದೆ.
ಓಕೆ ಸರ್ ಓಕೆ.
ಪ್ಯಾಂಟ್ ಕೂಡ ಅಷ್ಟೇ ತುಂಬಾ ಕಂಫರ್ಟಬಲ್ ಇರತ್ತೆ.
ಹ್ಞೂ ಹ್ಞೂ
ಸೈಜ್ ವೈಸ್ ಮಾತ್ರ ಪಕ್ಕ ಸೈಜಸ್ ನಿಮ್ಗೆ ಸ್ಟ್ಯಾಂಡರ್ಡ್ ಏನಿರುತ್ತೋ ಅದೇ ಸೈಜ್ ಅಲ್ಲಿ ಬರತ್ತ.
ಓಕೆ.
ನೋಡಿ, ಕಲರ್ ಚಾರ್ಟ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರತ್ತೆ, ತುಂಬಾ ಪ್ರೀಮಿಯಂ ಅಂಡ್ ಸುಪೀರಿಯರ್ ಕ್ವಾಲಿಟಿ ಇರತ್ತೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ವೆರೈಟಿ ಬಂದ್ಬಿಟ್ಟು Vatican co-ord set with collar.
ಹ್ಞೂ ಹ್ಞೂ
Collar ಅಲ್ಲಿ ತುಂಬಾ ಕಸ್ಟಮರ್ ಡಿಮ್ಯಾಂಡ್ ಮಾಡ್ತಾರೆ. ಸೊ ಇದು ಅಬ್ಸರ್ವ್ ಮಾಡಿ, ಕಾಲರ್ ನೆಕ್ ಬಂದಿರತ್ತೆ,
ಹ್ಞೂ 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 ಹ್ಞೂ
ಫ್ರಂಟ್ ಸ್ಲಿಟ್ ಬರತ್ತ ಇದು ನಿಮ್ಗೆ. ಅಂಡ್ Then back ನಿಮ್ಗೆ ಟೈ ಅಪ್ ಕೂಡ ಸಿಗತ್ತೆ.
ಓಕೆ. ಹ್ಞೂ
ಬಟನ್ಸ್ ಅಬ್ಸರ್ವ್ ಮಾಡಿ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರತ್ತೆ.
ಹ್ಞೂ ಹ್ಞೂ ಓಕೆ.
then collar neck ಇರತ್ತ. ಪ್ಯಾಂಟ್ ಬಂದು ನಿಮ್ಗೆ ಪಲಾಜೋ ಪ್ಯಾಂಟ್ ಬರತ್ತ,
ಹ್ಞೂ ಓಕೆ.
ವಿತ್ ಪಾಕೆಟ್ ಕೂಡ ಬಂದಿರತ್ತ.
ಹ್ಞೂ ಹ್ಞೂ
ಇದರ ಸೈಜ್ ಬಂದು ಎಸ್ ಇಂದ ತ್ರಿಬಲ್ ಎಕ್ಸೆಲ್ ವರ್ಗೂ ಕಲೆಕ್ಷನ್ ಸಿಗತ್ತೆ.
ಹ್ಞೂ ಹ್ಞೂ
ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ,
okay
fifteen plus varieties any time ಇದರಲ್ಲಿ ಅವೈಲಬಲ್ ಇರುತ್ತೆ. ಬಟ್ ವಿಡಿಯೋ ಲೆಂತಿ ಆಗತ್ತೆ ಅಂತ ನಾನು ಸ್ವಲ್ಪ ಮಾತ್ರ ಕಲೆಕ್ಷನ್ಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಓಕೆ ಓಕೆ
ಇದ್ರ ಪ್ರೈಸ್ ಬಂದು six hundred rupee set. Next variety ಬಂದ್ಬಿಟ್ಟು ಸೆವೆನ್ ಫಿಫ್ಟಿಲಿ ತ್ರೀ ಪೀಸ್ ಸೆಟ್.
ಓಕೆ.
ನೋಡಿ, ಟಾಪ್, ಪ್ಯಾಂಟ್ ಅಂಡ್ ದುಪ್ಪಟ್ಟ ಮೂರು ಬರುತ್ತೆ ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದ್ರಲ್ಲೂ ಅಷ್ಟೇ ವಿ ನೆಕ್ ಕೂಡ ಸಿಗತ್ತೆ, ರೌಂಡ್ ನೆಕ್ ಕೂಡ ಸಿಗತ್ತೆ.
ಹ್ಞೂ ಓಕೆ.
ಕಲರ್ ಚಾರ್ಟ್ ನೋಡಿ, ಇದರಲ್ಲಿ ಎನಿ ಟೈಮ್ ಫಿಫ್ಟೀನ್ ವೆರೈಟೀಸ್ ಸಿಕ್ಕೇ ಸಿಗತ್ತೆ.
ಹ್ಞೂ ಸೈಜಸ್?
ಸೈಜಸ್ ಬಂದಿದ್ರದು ಎಂ ಇಂದ ಡಬಲ್ ಎಕ್ಸ್ ಎಲ್ ವರೆಗೆ.
ಓಕೆ.
ನೋಡಿ, ಇದೊಂದು ಓಪನ್ ಮಾಡಿ ತೋರಿಸ್ತೀನಿ.
ಹ್ಞೂ ಹ್ಞೂ
ನೋಡಿ
ಓಕೆ
ನೋಡಿ ವಿತ್ ಎಂಬ್ರಾಯ್ಡ್ರಿ ಇರತ್ತ.
ಓಕೆ.
ಇದು ಪ್ಯಾಂಟ್ ಬಂದು ಸ್ಟ್ರೈಟ್ ಕಟ್ ಪ್ಯಾಂಟ್
ಹ್ಞೂ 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 ಓಕೆ
ಅಂಡ್ ದುಪ್ಪಟ ಬಂದಿರತ್ತ. ದುಪ್ಪಟನೂ ಅಷ್ಟೇ ಟೂ ಪಾಯಿಂಟ್ ಏಟ್ ಮೀಟರ್ಸ್ ಕಂಪಲ್ಸರಿಯಾಗಿ ಇದ್ದೇ ಇರತ್ತ.
ಓಕೆ. ಈ
ನೋಡಿ, ಒಂದ್ ಡಾರ್ಕ್ ಕಲರ್ ಒಂದು ಓಪನ್ ಮಾಡ್ತೀನಿ.
ಚೆನ್ನಾಗಿ.
ರೌಂಡ್ ನೆಕ್ ಪ್ಯಾಟರ್ನ್ ಬಂದಿರತ್ತ ಇದು.
ಹ್ಞೂ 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 ಓಕೆ.
ನೋಡಿ, ದುಪ್ಪಟ್ಟ ನೋಡಿ ಎಷ್ಟ್ ಚೆನ್ನಾಗಿದೆ.
ಹ್ಞೂ
ಆರ್ಗಾನ್ಸಾ ದುಪ್ಪಟ್ಟ ಬಂದಿರತ್ತೆ ಇದಕ್ಕೆ.
ಓಕೆ.
ಪ್ರಿಂಟ್ಸ್ ನೋಡಿ ತುಂಬಾ ಎಲಿಗೆಂಟ್ ಆಗಿದೆ.
ಹ್ಞೂ ಓಕೆ.
ಸ್ಟ್ರೈಟ್ ಕಟ್ ಪ್ಯಾಂಟ್ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಹೊಸ concept three piece set, top pant and dupatta ಬರತ್ತ.
okay. ಓಕೆ.
ಅಂಡ್ then ಇದ್ರಲ್ಲಿ ನಿಮ್ಗೆ ರೌಂಡ್ ನೆಕ್ ಕೂಡ ಸಿಗತ್ತೆ, ಕಾಲರ್ಡ್ ನೆಕ್ ಕೂಡ ಸಿಗತ್ತೆ.
ಹ್ಞೂ ಓಕೆ.
ಇದ್ರ ಪ್ರೈಸ್ ರೇಂಜ್ ಬಂದ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ಗೆ ಎರಡು, ಸಿಂಗಲ್ ನಿಮ್ಗೆ ಸೆವೆನ್ ಫಿಫ್ಟಿ.
ಓಕೆ. ಸಿಂಗಲ್ ಸೆವೆನ್ ಫಿಫ್ಟಿನಾ?
ಹಾ ನೋಡಿ, ಒಂದ್ ಓಪನ್ ಮಾಡಿ ತೋರಿಸ್ತೀನಿ
ಓಕೆ. ಹ್ಞೂ
ನೋಡಿ. ಡಿಜಿಟಲ್ ಪ್ರಿಂಟಿಂಗ್ ಆಗಿರತ್ತೆ. ಆಫೀಸ್ ವರ್ಕ್, ರೆಗ್ಯುಲರ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿರತ್ತೆ.
ಹ್ಞೂ ಹ್ಞೂ
ಇದ್ರಲ್ಲಿ ವಿ ನೆಕ್ ಕೂಡ ಸಿಗತ್ತೆ ಅಂಡ್ then round neck ಕೂಡ ಸಿಗತ್ತೆ.
ಓಕೆ.
ಪ್ಯಾಂಟ್ ನೋಡಿ, ಸ್ಟ್ರೈಟ್ ಕಟ್ ಪ್ಯಾಂಟ್ ಆಗಿರತ್ತೆ.
ಹ್ಞೂ ಹ್ಞೂ
ಪ್ಯಾಂಟಿಗೆ ಕಂಪಲ್ಸರಿಯಾಗಿ ನಿಮ್ಗೆ ಪಾಕೆಟ್ ಬಂದೇ ಬರತ್ತೆ. ಅಂಡ್ ದುಪಟ್ಟ ನೋಡಿ, ಡಿಜಿಟಲ್ ಪ್ರಿಂಟಿಂಗ್ ವಿತ್ ಆರ್ಗಾನ್ಸಾ
ಹ್ಞೂ ಹ್ಞೂ ಹ್ಞೂ
ನೋಡಿ, ಸುಪೀರಿಯರ್ ಕ್ವಾಲಿಟಿ ಇರತ್ತೆ.
ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ. And then two point eight meters ಕೂಡ ಬರತ್ತೆ. ದುಪಟಾನು ಚಿಕ್ಕದಾಗಿರಲ್ಲ. ನೋಡಿ, ಇದ್ರಲ್ಲಿ ಇನ್ನೂ ಕಲರ್ಸ್ ಅವೈಲಬಲ್ ಇದೆ.
ಹ್ಞೂ ಹ್ಞೂ
Twenty plus variety any time ಸಿಕ್ಕೇ ಸಿಗತ್ತೆ ಇದ್ರಲ್ಲಿ.
ಓಕೆ.
ಸೊ ಸ್ವಲ್ಪ ಮಾತ್ರ ಕಲರ್ ಚಾರ್ಟ್ಸ್ ತೋರಿಸ್ತಾ ಇದ್ದೀನಿ.
Sizes ma'am?
Sizes ಇದ್ರಲ್ಲಿ ಎಮ್ ಇಂದ ಡಬಲ್ ಎಕ್ಸೆಲ್ ವರ್ಗೂ ಸಿಗತ್ತೆ.
ಓಕೆ.
ನೋಡಿ ನೋಡಿ ರೌಂಡ್ ನೆಕ್ ಚೈನೀಸ್ ಕಾಲರ್ ಅಲ್ಲಿ ಬಂದಿರತ್ತೆ.
ಹ್ಞೂ ಹ್ಞೂ
ಇದ್ರ ದುಪಟ್ಟ ನೋಡಿ ವರ್ಕಿಂಗ್ ಆಗಿರತ್ತ.
ಹ್ಞೂ ಹ್ಞೂ
ನೋಡಿ, ಥ್ರೆಡ್ ವರ್ಕ್ ಇರತ್ತೆ ಪೂರ್ತಿ ದುಪಟ್ಟ ನಿಮ್ಗೆ ವಿತ್ ಸೀಕ್ವೆನ್ಸ್ ವರ್ಕ್ ಅಲ್ಲಿ ಇರತ್ತ.
Okay.
Three piece set with inner lining.
ಹಾಂ. Okay.
Price range ಬಂದ್ರೆ just eight fifty.
Okay.
Observe ಮಾಡಿ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ಅನ್ಕೊಂಡು. ಇನ್ನರ್ ಲೈನಿಂಗ್ ಕೂಡ ಬಂದಿರತ್ತೆ ಇದಕ್ಕೆ. ಪ್ಯಾಂಟ್ ಕೂಡ ಇದೆ, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಬಂದಿರತ್ತೆ.
ಹ್ಞೂ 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 ಓಕೆ.
ದುಪಟ್ಟ ನೋಡಿ ಕಾಂಟ್ರಾಸ್ಟ್ ಬೇಸಿಸ್ ಇರತ್ತೆ. ವಿತ್ ಕಾಂಟ್ರಾಸ್ಟ್ ಅಲ್ಲೂ ಇದೆ, ಸೆಲ್ಫ್ ಅಲ್ಲಿ ಕೂಡ ಸಿಗತ್ತೆ ಇದು.
ಓಕೆ.
ಪಾರ್ಟಿ ವೇರ್ಗೆಲ್ಲ ತುಂಬಾ ಚೆನ್ನಾಗಿರತ್ತೆ.
ಓಕೆ.
ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ, ಒಂದ್ರಕ್ಕಿಂತ ಒಂದು ತುಂಬಾ ಚೆನ್ನಾಗಿರತ್ತೆ.
ಹ್ಞೂ ಹ್ಞೂ
ಮೇನ್ಲಿ ಎಲ್ಲಾನು ವಿತ್ ಇನ್ನರ್ ಲೈನಿಂಗ್ ಕೂಡ ಇರತ್ತೆ.
ಓಕೆ.
ನೋಡಿ, ಬಜೆಟ್ ಫ್ರೆಂಡ್ಲಿಗೆ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಈ ವೆರೈಟಿ ತುಂಬಾ ಚೆನ್ನಾಗಿರತ್ತೆ.
ಹಾಂ. ಹ್ಞೂ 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 ಓಕೆ.
ನೋಡಿ ಕ್ಲಾತ್ ನೋಡಿ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇರತ್ತೆ.
ಹ್ಞೂ ಹ್ಞೂ
ಪಾರ್ಟಿ ವೇರ್ ನಮ್ಮ ಹತ್ರ ಏಟ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗತ್ತೆ.
ಓಕೆ.
ಇದ್ರಲ್ಲಿ ಸುಮಾರು ವೆರೈಟೀಸ್ ಇದೆ. ನಾನು ಜ ಸ್ವಲ್ಪ ಕಲೆಕ್ಷನ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ.
ಹ್ಞೂ
ನೋಡಿ, ದುಪಟ್ಟ ಆರ್ಗಾನ್ಸಸ್ ಇದ್ ಬಂದಿರತ್ತೆ.
ಓಕೆ.
ಏಟ್ ಫಿಫ್ಟಿಲೆ ಸೆಲ್ಫ್.
ಹ್ಞೂ ಹ್ಞೂ
ಸೆಲ್ಫ್ ಅಂದ್ರೆ ಟಾಪ್ ಬಾಟಮ್ ದುಪಟ್ಟ ಮೂರುನು ಒಂದೇ ಕಲರ್ ಅಲ್ಲಿ ಇರತ್ತೆ.
ಹ್ಞೂ ಹ್ಞೂ ಹ್ಞೂ
ಡಿಸೈನ್ ಅಬ್ಸರ್ವ್ ಮಾಡಿ, ವಿ ನೆಕ್ ಪ್ಯಾಟರ್ನ್ ಬಂದಿರತ್ತೆ.
Okay. Pant same.
Pant ಕೂಡ ಅಷ್ಟು ಸಿಮಿಲರ್ ಕಲರ್.
ಓಕೆ.
ದುಪ್ಪಟ್ಟ ನಿಮ್ಗೆ ಆರ್ಗನ್ಸಾ ಬಂದಿರತ್ತೆ.
Okay. So just eight fifty.
Just eight fifty ಇದ್ರ ಪ್ರೈಸ್.
ಓಕೆ.
ಇವಾಗ ನೆಕ್ಸ್ಟ್ ವೆರೈಟಿ ಬಂದ್ಬಿಟ್ಟು three piece set premium quality.
ಹ್ಞೂ ಹ್ಞೂ
ಇದೆಲ್ಲ ತೌಸಂಡ್ ಪ್ಲಸ್ ರೇಂಜಸ್ ಅಲ್ಲಿ ಸ್ಟಾರ್ಟ್ ಆಗತ್ತೆ.
Okay
up to three thousand ವರ್ಗೂ collections ಬರುತ್ತೆ.
ಓಕೆ
ನೋಡಿ, ಟಾಪ್ ವಿತ್ ಇನ್ನರ್ ಲೈನಿಂಗ್. ಇದು ಮಟೀರಿಯಲ್ಸ್ ಬಂದ್ಬಿಟ್ಟು ನಿಮ್ಗೆ silk, chiffon, crush chiffon, muslin, two tone, chinon ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾತ್ ಅಲ್ಲಿ ಬರುತ್ತೆ.
ಓಕೆ ಹ್ಞೂ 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 ಓಕೆ
ಯಾರಾದ್ರೂ ಪ್ರೀಮಿಯಂ ಕ್ವಾಲಿಟಿ ಬೋಟಿಕ್ ಕಲೆಕ್ಷನ್ಸ್ ಹುಡುಕ್ತಾ ಇದ್ರು ಅಂತ ಹೇಳಿದ್ರೆ ನಮ್ಮ ಅಂಗಡಿಲಿ ಅವೈಲಬಲ್ ಇದೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಸೈಡ್ ಕಟ್ ಒಂದೇ ಅಲ್ಲ, ಇದ್ರಲ್ಲಿ ನಿಮ್ಗೆ ಅಂಬ್ರೆಲಾ ಪ್ಯಾಟರ್ನ್ ಕೂಡ ಸಿಗತ್ತೆ.
ಓಕೆ
ಟೆಕ್ಸ್ಚರ್ ಅಬ್ಸರ್ವ್ ಮಾಡಿ
ಹ್ಞೂ ಹ್ಞೂ ಓಕೆ
ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ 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 okay
Hand work, machine work ಎರಡರಲ್ಲೂ ವರ್ಕಿಂಗ್ ಆಗಿರತ್ತೆ ಇದು.
ಓಕೆ
ಪ್ಯಾಂಟ್ ನೋಡಿ, ಸೆಲ್ಫ್ ಡಿಸೈನ್ ಬಂದಿರತ್ತೆ, ಸಿಂಗಲ್ ಕಲರ್.
ಹ್ಞೂ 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 ಓಕೆ
ಇದು ಮೇನ್ಲಿ ದುಪ್ಪಟ್ಟ ಅಬ್ಸರ್ವ್ ಮಾಡಿ
ಹ್ಞೂ ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ. ಟೂ ಪಾಯಿಂಟ್ ಏಟ್ ಮೀಟರ್ಸ್ ಬರತ್ತೆ.
ಹ್ಞೂ ಹ್ಞೂ ಓಕೆ
ಸೈಡ್ಸ್ ಅಲ್ಲಿ ನಿಮ್ಗೆ ಬಾರ್ಡರ್ ಬೇಸ್ ಕೂಡ ಬಂದಿರತ್ತೆ. ನೋಡಿ, ಆರ್ಗಾನ್ಸಾ ದುಪ್ಪಟ್ಟ ಎಷ್ಟು ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಇನ್ನೊಂದು ನೋಡಿ, ಇದು ಸೈಡ್ ಕಟ್
ಹ್ಞೂ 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 ಓಕೆ
ನೋಡಿ. ಥ್ರೆಡಿಂಗ್ ವರ್ಕ್ಸ್ ಎಲ್ಲ ನಿಮ್ಗೆ ಬಕೆಟ್ ಎಂಬ್ರಾಯ್ಡ್ರಿ ಡಿಸೈನ್ ಅಲ್ಲಿ ಹ್ಯಾಂಡ್ ವರ್ಕ್ ಅಲ್ಲಿ ಆಗಿರತ್ತೆ ಇದು.
ಹ್ಞೂ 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 ಓಕೆ
ನೋಡಿ, ವಿತ್ ಇನ್ನರ್ ಲೈನಿಂಗ್ ಬರುತ್ತೆ.
ಓಕೆ
ನಮ್ದ್ರಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ ಸ್ಲೀವ್ಸ್ ಎಲ್ಲ ನಿಮ್ಗೆ ತ್ರೀ ಬೈ ಫೋರ್ತ್ ಆರ್ಮ್ಸೇ ಬರುತ್ತೆ, ಯಾವ್ದೊಂದಕ್ಕೂ ಹಾಫ್ ಆರ್ಮ್ಸ್ ಬರೋದೇ ಇಲ್ಲ.
ಹ್ಞೂ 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 ಓಕೆ
ಪ್ಯಾಂಟ್ ನೋಡಿ, ದುಪ್ಪಟ್ಟನು ಅಷ್ಟೇ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರತ್ತೆ.
ಓಕೆ ಹ್ಞೂ ಹ್ಞೂ
ನೋಡಿ, ಕಲರ್ ಚಾರ್ಟ್ಸ್ ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿ ಇರತ್ತೆ.
ಹ್ಞೂ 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 ಸೊ ಇದೆಲ್ಲ ತ್ರೀ ಪೀಸ್ ಸೆಟ್ಸು ಸಿಗುತ್ತೆ ತ್ರೀ ಪೀಸ್ ಸೆಟ್ಸಲ್ಲಿ.
ಹಾ, ಇದ್ರಲ್ಲಿ ಇನ್ನೊಂದ್ ಏನು ಅಂತ ಹೇಳಿದ್ರೆ ನಮ್ಮ ಹತ್ರ ಯಾವಾಗಾದ್ರೂ ಬಂದು ಇದು ಸೈಜಸ್ ಬಂದು ಎಂ ಇಂದ double X L, fifty plus variety any time stock ಇದ್ದೇ ಇರತ್ತೆ.
ಹ್ಞೂ okay ಸ್ಟಾಕ್ ಇದ್ದೇ ಇರುತ್ತೆ. Okay okay so sleeves without sleeves.
ಹಾ, ಎಲ್ಲ ತರದ್ದು ಸಿಗತ್ತ.
Okay sir okay
ಇದ್ ನೋಡಿ, ಇದೆಲ್ಲ ಒಳ್ಳೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಆಗಿರತ್ತ.
ಓಕೆ ಹ್ಞೂ
ಪ್ರೀಮಿಯಂ ಕಾರ್ಡ್ ಸೆಟ್ ಕೂಡ ಸಿಗತ್ತೆ.
ಹ್ಞೂ
ಏಟ್ ಫಿಫ್ಟಿ ಇಂದ ಸ್ಟಾರ್ಟ್ ಆಗತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಕಲೆಕ್ಷನ್ಸ್ ಇದೆ.
ಓಕೆ ಓಕೆ ಇದೆಲ್ಲ ಸಿಲ್ಕ್ ಮೆಟೀರಿಯಲ್.
ನೋಡಿ, ಇದೆಲ್ಲ silk material with inner lining ಬರುತ್ತೆ.
ಓಕೆ
ಇದೆಲ್ಲ ನೋಡಿ ಹ್ಯಾಂಡ್ ವರ್ಕ್ ಅಲ್ಲಿ ಇರತ್ತೆ. ಇನ್ನರ್ ಲೈನಿಂಗ್ ನೋಡಿ ಇದಕ್ಕೆ.
ಓಕೆ
ಅಂಡ್ ಪ್ಯಾಂಟ್ ಪ್ಯಾಂಟ್ ಕೂಡ ಇನ್ನರ್ ಲೈನಿಂಗ್ ಬಂದಿರತ್ತೆ ಇದಕ್ಕೆ.
ಹ್ಞೂ ಓಕೆ
ಹಂಗೆ ಇದ್ರ ಸೈಜಸ್ ಬಂದು ಎಂ ಇಂದ ಡಬಲ್ ಎಕ್ಸ್ ಎಲ್ ವರ್ಗೂ ಸಿಗತ್ತೆ. ನೋಡಿ, ಕಲರ್ ಚಾರ್ಟ್ ಅಬ್ಸರ್ವ್ ಮಾಡಿ.
ಹ್ಞೂ ಹ್ಞೂ
ಒಂದು ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ ನಮ್ಮ ಅಂಗಡಿಲಿ ಕಾರ್ಡ್ ಸೆಟ್ ಬಂದ್ಬಿಟ್ಟು any time fifteen to sixteen plus varieties ಸಿಗತ್ತೆ.
ಹ್ಞೂ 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 ಓಕೆ
ಪ್ರತಿಯೊಂದು ಕಾರ್ಡ್ ಸೆಟ್ ಅಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಬರತ್ತೆ ನಮ್ಗೆ.
ಹ್ಞೂ ಓಕೆ
ಪ್ಲೈನ್ ಆಗಿರ್ಲಿ, ವ್ಯಾಟಿಕಾ, chiffon, crush chiffon, even silk materials ಅಲ್ಲಿ ಕೂಡ ಕಾರ್ಡ್ ಸೆಟ್ ಇದೆ.
ಹ್ಞೂ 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 ಓಕೆ
ಇವನ್ ಅದೊಂದೇ ಅಂತಲ್ಲ, ಟೂ ಪೀಸ್ ಸೆಟ್ ಅಲ್ಲಿ ಕೂಡ ಸಿಗತ್ತೆ ನಿಮ್ಗೆ.
ಓಕೆ
Short co-ord set, long co-ord set ಎಲ್ಲ ತರ ವೆರೈಟೀಸು ಇದೆ ಇದರಲ್ಲಿ.
ಹ್ಞೂ ಹ್ಞೂ ಓಕೆ.
ಇವಾಗ ನೋಡಿ, ನಾನ್ ವೇರ್ ಮಾಡಿದ್ದೀನಲ್ಲ, ಇದೆಲ್ಲ ಬಂದು two piece set.
ಹಾಂ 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 Okay.
Vatika fabric ಅಲ್ಲಿ ಡಿಜಿಟಲ್ ಪ್ರಿಂಟಿಂಗ್ ಬಂದಿರತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೇ ಎಂ ಇಂದ ಡಬಲ್ ಎಕ್ಸ್ ಎಲ್ ವರ್ಗೂ ಕಲರ್ಸ್ ಇದೆ.
ಓಕೆ.
ವಿ ನೆಕ್ ಪ್ಯಾಟರ್ನ್ ಕೂಡ ಬರುತ್ತೆ, ರೌಂಡ್ ನೆಕ್ ಪ್ಯಾಟರ್ನ್ ಕೂಡ.
ಹ್ಞೂ ಹ್ಞೂ
ಪ್ಯಾಂಟ್ ಬಂದು ನಿಮ್ಗೆ ಪ್ಲಾಜೋ ಸ್ಟೈಲ್ ಬರತ್ತಾ.
ಓಕೆ, ಏನು ಪ್ರೈಸ್ ಇದೆ?
ಇದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ಥೌಸಂಡ್ ರುಪಿ.
ಓಕೆ.
ನೋಡಿ, ತುಂಬಾ ಚೆನ್ನಾಗಿರತ್ತೆ.
ಹ್ಞೂ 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 ಹ್ಞೂ
ನೋಡಿ, ಸೇಮ್ ಕಲರ್ ವೇರ್ ಮಾಡಿರೋದು.
ಓಕೆ.
ಇನ್ನೊಂದು ನೋಡಿ, ಜೈಪುರಿ ಕಾಟನ್ ಇದು.
ಓಕೆ.
ಜೈಪುರಿ ಕಾಟನ್ ಅಲ್ಲಿ ಪ್ರಿಂಟ್ ನೋಡಿ ಸರ್, ಎಷ್ಟು ಚೆನ್ನಾಗಿದೆ ಆಕ್ಚುಲಿ.
ಹ್ಞೂ ಓ, ಸೂಪರ್ ಆಗಿದೆ.
ನೋಡಿ, ಪಿಕಾಕ್ ಪ್ರಿಂಟ್ ಬಂದಿರತ್ತೆ.
ಹ್ಞೂ
ಇವನ್ ಬ್ಯಾಕ್ ಸೈಡ್ ಕೂಡ ಪ್ರಿಂಟ್ ಇರತ್ತೆ ಇದಿರತ್ತೆ.
ಹ್ಞೂ ಹ್ಞೂ
ಇವನ್ ಇದ್ ನೋಡಿ, ಸ್ಲೀವ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಓಕೆ, ಏನು ಪ್ರೈಸ್ ಮೇಡಮ್ ಇದು?
ಪ್ಯಾಂಟ್ ನೋಡಿ, ಇದು ಪ್ರೈಸ್ ಬಂದು ಥೌಸಂಡ್ ಫೋರ್ ಹಂಡ್ರೆಡ್.
ಓಕೆ.
ನೋಡಿ, ಪ್ಯಾಂಟ್ ಕೂಡ ಅಷ್ಟೇ, ಕೆಳಗಡೆ ಫುಲ್ ಫ್ಲೇರ್ ಪ್ಲಾಜೋ ಬಂದಿರುತ್ತೆ. ಇದು ಪ್ರಿಂಟಿಂಗ್ ಕೂಡ ಇರತ್ತೆ.
ಓಕೆ.
ಇದ್ರಲ್ಲಿ ಕೂಡ ಕಲರ್ ಆಪ್ಷನ್ಸ್ ಇದೆ. ವಿಡಿಯೋ ಲೆಂತಿ ಆಗಕ ಆಗತ್ತೆ ಅನ್ನೋಕ್ಕೋಸ್ಕರ ನಾನು ಜಸ್ಟ್ ಸ್ವಲ್ಪ ವೆರೈಟೀಸ್ ಮಾತ್ರ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದ್ ನೋಡಿ, ಹೆವಿ ರಯಾನ್ ಇಂಪೋರ್ಟೆಡ್ ಫ್ಯಾಬ್ರಿಕ್ ಆಗಿರತ್ತೆ.
ಓಕೆ. ಹ್ಞೂ ಹ್ಞೂ
ಇದ್ರಲ್ಲಿ ಕೂಡ ಕಲರ್ ಚಾರ್ಟ್ಸ್ ತುಂಬಾ ಸಿಗತ್ತೆ.
ಹ್ಞೂ ಹ್ಞೂ
ನೋಡಿ, ತುಂಬಾ ಚೆನ್ನಾಗಿದೆ ಒಂದ್ರಕ್ಕಿಂತ ಒಂದುನು.
ಓಕೆ.
ಇದ್ ನೋಡಿ, ಫಿಶ್ ಕಟ್ ಬರತ್ತೆ ಇದು.
ಓಕೆ.
ಈ ಕಾರ್ಡ್ ಸೆಟ್ ಬಂದ್ಬಿಟ್ಟು ಫಿಶ್ ಕಟ್ ಮಾಡೆಲ್ ಕೂಡ ಸಿಗತ್ತೆ ಇದ್ರಲ್ಲಿ.
ಹ್ಞೂ ಹ್ಞೂ ಓಕೆ.
ನೋಡಿ, ಪ್ಯಾಂಟುನು ಅಷ್ಟೇ ಸ್ಟ್ರೈಟ್ ಕಟ್ ಪ್ಯಾಂಟ್ ಆಗಿರತ್ತೆ.
ಹ್ಞೂ Okay.
And then two pieces ಅಲ್ಲಿ ಇದು ನಮ್ಮ ಓನ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ ಓಕೆ ಓಕೆ. ಸೊ ಇದೆಲ್ಲ ಏನು ಪ್ರೈಸ್ ಐತೆ ನಿಮ್ಮದು?
Sir thousand five hundred sir.
Okay.
ನೋಡಿ, ವರ್ಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ, ಹ್ಯಾಂಡ್ ವರ್ಕಿಂಗ್.
ಹ್ಞೂ ಹ್ಞೂ ಹ್ಞೂ
ಹಿಂದೆ ನಿಮ್ಗೆ ಟೈಅಪ್ಸ್ ಕೂಡ ಬರುತ್ತೆ ಬ್ಯಾಕ್ ಮುಂದೆ.
ಹ್ಞೂ
ಅಂಡ್ then ನೋಡಿ, ಇನ್ನರ್ ಲೈನಿಂಗ್ ಕೂಡ ಸ್ಮಾಲ್ ಆಗಿ ಇನ್ನರ್ ಲೈನಿಂಗ್ ಕೂಡ ಇರತ್ತೆ ಇದಕ್ಕೆ.
ಹ್ಞೂ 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 ಹ್ಞೂ
ನೋಡಿ, ಸ್ಲೀವ್ಸ್ ನೋಡಿ, ಬೆಲ್ ಸ್ಲೀವ್ಸ್ ಟೈಪ್ ಅಲ್ಲಿ ಬಂದಿರತ್ತೆ ಇದು.
ಓಕೆ.
ಪ್ಯಾಂಟ್ ನೋಡಿ ಇದ್ರದ್ದು ತುಂಬಾ premium heavy rayon.
ಹ್ಞೂ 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 ಹ್ಞೂ
And then flare ನೋಡಿ ಪ್ಯಾಂಟ್ ಎಷ್ಟು ಚೆನ್ನಾಗಿದೆ.
ಓಕೆ.
ಇದ್ರಲ್ಲೂ ಅಷ್ಟೇನೆ ತುಂಬಾ ವೆರೈಟೀಸ್ ಇದೆ. ಅಂಡ್ then mainly ಇದಕ್ಕೆ ಏನು ಅಂತ ಹೇಳಿದ್ರೆ ಮುಂದೆ ಟೈ ಅಪ್ ಬರುತ್ತೆ ಪ್ಯಾಂಟ್ಗೆ.
ಹ್ಞೂ
And then double pocket ನೋಡಿ, ನನ್ನ ಕೈಯೇ ಇಷ್ಟು ಉದ್ದ ಹೋಯ್ತು.
okay.
ಡಬಲ್ ಪಾಕೆಟ್ ಬರುತ್ತೆ, ಎರಡ್ ಸೈಡು ಪಾಕೆಟ್ ಬರುತ್ತೆ. ಇದ್ರಲ್ಲಿ ನಿಮ್ಗೆ ಜಸ್ಟ್ ಟೂ ಕಲರ್ಸ್ ಮಾತ್ರ ಸಿಗುತ್ತೆ, ರೆಡ್ ಒಂದು, ನವಿ ಬ್ಲೂ ಕಲರ್ ಒಂದು. ನೋಡಿ, ಪಟಿಯಾಲ ಪ್ಯಾಂಟ್ ಕೊಡ್ತಾ ಇದೀವಿ ಥೌಸಂಡ್ಗೆ ಫೈವ್ ಪ್ಯಾಂಟ್ಸ್, ಪ್ಯೂರ್ ಕಾಟನ್ ಆಗಿರತ್ತೆ.
ಹ್ಞೂ ಹಾಂ ಓಕೆ.
ಎಲ್ಲ ಕಡೆ ನಿಮ್ಗೆ ಥೌಸಂಡ್ಗೆ ಫೈವ್ ಪಟಿಯಾಲ ಪ್ಯಾಂಟ್ ಮಾತ್ರ ಕೊಡ್ತಾ ಇದ್ದಾರೆ, ಬಟ್ ನಾವು ಥೌಸಂಡ್ಗೆ ಫೈವ್ ಪಟಿಯಾಲ ಪ್ಯಾಂಟ್ ವಿತ್ ದುಪಟ್ಟ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ
ಇದ್ರಲ್ಲಿ ಪ್ರಿಂಟ್ಸ್ ಕೂಡ ಸಿಗತ್ತೆ, ಪ್ಲೈನ್ ಕೂಡ ಸಿಗತ್ತೆ.
ಓಕೆ.
ನೋಡಿ ಕಲರ್ಸ್ ನೋಡಿ, ಲೈಟ್ ಕಲರ್ಸ್ ಡಾರ್ಕ್ ಕಲರ್ಸ್ ಎರಡು ಸಿಗತ್ತೆ ಇದ್ರಲ್ಲಿ.
ಹಾಂ ಹಾಂ ಹಾಂ
ಇದ್ರಲ್ಲಿ ಪ್ರಿಂಟ್ ಕೂಡ ಸಿಗತ್ತೆ. ಅಂಡ್ then ನಿಮ್ಗೆ ಇನ್ನೊಂದು ಏನು ಅಂತ ಹೇಳಿದ್ರೆ ಇದಕ್ಕೆ ವಿತ್ ಪಾಕೆಟ್ ಕೂಡ ಬಂದಿರತ್ತೆ. ನೋಡಿ, ಪ್ರಿಂಟೆಡ್ಗೆ ಮಾತ್ರ ಪಾಕೆಟ್ ಕೂಡ ಬಂದಿರತ್ತೆ.
ಓಕೆ, ಪ್ರಿಂಟೆಡ್ ಮಾತ್ರ. ಸೊ ಪ್ರಿಂಟೆಡ್ ಕೂಡ ತೌಸಂಡ್ ಫೈವಾ ವಿತ್ ವೇಲು?
ಹೌದು ಸರ್.
ಓಕೆ.
ನೋಡಿ, leggings ಬಂದು ತುಂಬಾ ಸುಪೀರಿಯರ್ ಕ್ವಾಲಿಟಿ ಬಂದಿರತ್ತೆ.
ಹ್ಞೂ ಹ್ಞೂ
Ankle length and full length ಎರಡು ಸಿಗತ್ತೆ. ಥೌಸಂಡ್ಗೆ six leggings. Colour chart observe ಮಾಡಿ, ಎಲ್ಲ ತರ ಕಲರ್ಸು ಸಿಗತ್ತೆ ನಿಮ್ಗೆ. ಇದ್ರಲ್ಲಿ ಇದು ಬಂದು ನಿಮ್ಗೆ ಪ್ರೈಸ್ ರೇಂಜ್ ಬಂದು ಥೌಸಂಡ್ಗೆ ಸಿಕ್ಸ್. ಅಮೌಂಟ್ ಇಲ್ವಾ ಟೆನ್ಷನ್ ತಗೊಳ್ಬೇಡಿ, ಫೈವ್ ಹಂಡ್ರೆಡ್ಗೆ ತ್ರೀ ತಗೊಳ್ಳಿ. ಇನ್ನೂ ಇಲ್ವಾ ಟೂ ತಗೊಳ್ಳಿ ತ್ರೀ ಫಿಫ್ಟಿಗೆ.
ನೋಡಿ, ankle length and full length ಎರಡು ಸಿಗತ್ತೆ ನಮ್ಗೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅಂಗಡಿಲಿ ಎಷ್ಟು ವೆರೈಟಿ ಇದೆ ಅಂತ. ದಯವಿಟ್ಟು ಒಂದ್ಸತಿ ಆದ್ರೂ ಶಾಪಿಗೆ ಇದ್ ಮಾಡಿ ವಾಕಿನ್ ಆದ್ರಿ ಅಂತ ಹೇಳಿದ್ರೆ ನಿಮ್ಗೆ ಏನೇನ್ ಕಲೆಕ್ಷನ್ಸ್ ಇದೆ, ಏನು ಎತ್ತ ಎಲ್ಲ ರೇಟ್ಸ್ ಎಲ್ಲ ನಿಮ್ಗೆ ಆರಾಮಾಗಿ ಗೊತ್ತಾಗತ್ತೆ. ನಮ್ ಶಾಪ್ ಲೊಕೇಟ್ ಆಗಿರೋದ್ ಬಂದ್ಬಿಟ್ಟು ಹಟ್ಕೆವಾಡ ಅಯ್ಯಂಗಾರ್ ಬೇಕರಿ ಆಪೋಸಿಟ್, ಕೆಂಗೇರಿ ಉಪನಗರ ರೈಲ್ವೆ ಸ್ಟೇಷನ್ ರೋಡ್. ಏನ್ ಡೌಟ್ ಬಂತು ಅಂದ್ರು ಸ್ಕ್ರೀನ್ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡಿ. ಆನ್ಲೈನ್ ಡೆಲಿವರೀಸ್ ಕೂಡ ಅವೈಲಬಲ್ ಇದೆ. ವಾಟ್ಸ್ಆಪ್ ನಂಬರ್ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೀವು ಕಾಲ್ ಮಾಡಿ ಹಾಯ್ ಅಂತ ಮಾಡಿ ರಿಪ್ಲೈ ಮಾಡಿದ್ರಿ ಅಂದ್ರೂ ಸಾಕು, ನಾನು ರೆಸ್ಪಾನ್ಸ್ ಕೊಡ್ತೀವಿ.